ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you are new to the channel, ಚಾನೆಲನ್ನು please like ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಪುರುಷರಲ್ಲಿ ಈ ಪ್ರೈವೇಟ್ ಪಾರ್ಟ್ಸಲ್ಲಿ ಶಿಶ್ನದ ಮೇಲಾಗ್ಬೋದು ಅಥವಾ ವೃಷಣ ಚೀಲದ ಮೇಲಾಗ್ಬೋದು ತುರ್ಕೆ ಬರ್ತಾ ಇರುತ್ತೆ. ಇದಕ್ಕೆ ಏನೇನು ಕಾರಣದಿಂದ ಈ ಥರ ತುರ್ಕೆ ಬರುತ್ತೆ, ಇದಕ್ಕೆ ಏನು ಟ್ರೀಟ್ಮೆಂಟನ್ನು ಕೊಡಬೇಕು, ಇದರ ಬಗ್ಗೆ ತಿಳಿದುಕೊಳ್ಳೋಣ. ತುರ್ಕೆ ಅನ್ನೋದು ಬಹಳ ಕಾಮನ್ ಪ್ರಾಬ್ಲಮ್. ಲೈಫಲ್ಲಿ ಒಬ್ಬರಿಗೆ ಒಂದ್ಸಲ ಆದರೂ ಈ ಥರ ಪ್ರಾಬ್ಲಮ್ ಅನ್ನ ಫೇಸ್ ಮಾಡೇ ಮಾಡ್ತಾರೆ. ಬಟ್ ಯಾವಾಗ ಇದು ಪ್ರಾಬ್ಲಮ್ ಆಗತ್ತೆ, ನಿಮಗೆ ಕಂಟಿನ್ಯೂಸ್ಲಿ ಈ ಥರ ತುರ್ಕೆ ಬರ್ತಾ ಇದೆ, ಈ ತುರ್ಕೆ ಜೊತೆ ನಿಮಗೆ ಬೇರೆ ಸಿಂಪ್ಟಮ್ಸ್ ಬರ್ತಾ ಇದೆ, ಯೂರಿನ್ ಮಾಡಬೇಕಾದ್ರೆ ಉರಿತಾ ಇದೆ, ಅಲ್ಲೇನಾದರೂ ನೀರುಗುಳ್ಳೆಗಳಾಗಿದೆ, ರ್ಯಾಷಸ್ ಆಗ್ತಾ ಇದ್ದಾವೆ, ನಿಮ್ಗೆ ಡಿಸ್ಚಾರ್ಜ್ ಬರ್ತಾ ಇದೆ, ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಇದ್ದಾವೆ, ಕಂಟಿನ್ಯೂಸ್ಲಿ ನಿಮಗೆ ಈ ತುರ್ಕೆ ಇರ್ತಾ ಇದೆ ಆ್ಯಂಡ್ ಪದೇ ಪದೇ ನಿಮಗೆ ಈ ತುರ್ಕೆ ಬರ್ತಾ ಇದೆ ಆ್ಯಂಡ್ ಇದರಿಂದ ನಿಮಗೆ ನಿಮ್ಮ ಕ್ವಾಲಿಟಿ ಆಫ್ ಲೈಫ್, ಜೀವನದ ಗುಣಮಟ್ಟ ಇಫೆಕ್ಟ್ ಆಗ್ತಾ ಇದೆ ಅಂದಾಗ ನೀವು ಇದರ ಬಗ್ಗೆ ನಿಮ್ಮ ಡಾಕ್ಟರ್ ಹತ್ರ ಡಿಸ್ಕಸ್ ಮಾಡಬೇಕು. ಈಗ ನಾವೇನು ತಿಳ್ಕೊಳ್ತೇವೆ, ಮೋಸ್ಟ್ಲಿ ಈ ಥರ ತುರ್ಕೆ ಬರ್ತಾ ಇದೆ ಅಂತ ಹೇಳಿದ್ರೆ ಅದೇನೋ ಒಂದು ಫಂಗಲ್ ಇನ್ಫೆಕ್ಷನ್ ಅಂತ ಹೇಳ್ಕೊಂಡು ಬಹಳಷ್ಟು ಜನ ಫಂಗಲ್ ಇನ್ಫೆಕ್ಷನ್ಗೆ ಟ್ರೀಟ್ಮೆಂಟನ್ನು ಮಾಡ್ತಾ ಇರ್ತಾರೆ. ಬಟ್ ಜಸ್ಟ್ ಫಂಗಲ್ ಇನ್ಫೆಕ್ಷನ್ ಮಾತ್ರ ಅಲ್ಲ, ಬಹಳಷ್ಟು ಬೇರೆ ಕಾರಣದಿಂದ ಸಹ ಈ ಪ್ರೈವೇಟ್ ಪಾರ್ಟ್ಸಲ್ಲಿ ತುರ್ಕೆ ಬರ್ತಾ ಇರ್ಬೋದು. ಸೊ ಯಾವ ಕಾರಣದಿಂದ ಬರ್ತಾ ಇರುತ್ತೆ ಅನ್ನೋದನ್ನ ನಾವು ತಿಳಿದುಕೊಳ್ಳೋಣ. ಸೊ ಫಸ್ಟ್ ಕಾಮನ್ ಕಾರಣ ಅಂದರೆ ಫಂಗಲ್ ಇನ್ಫೆಕ್ಷನ್. ಎಲ್ಲರಿಗೂ ಗೊತ್ತಿರುವ ಹಾಗೇನೆ ಬಹಳ ಸ್ವೆಟ್ಟಿಂಗ್ ಆಗ್ತಾ ಇದೆ, ನೀವು ಹಸಿ ಆಗಿರುವಂತಹ ಅಂಡರ್ ಗಾರ್ಮೆಂಟ್ಸ್ ಅನ್ನ ಹಾಕೊಳ್ತಾ ಇದ್ದಾಗ, ಅಥವಾ ನೀವು ತುಂಬಾ ಗೇಮ್ಸ್ ಎಕ್ಸೆಟ್ರಾ ಆಡ್ತಾ ಇದ್ದೀರಾ, ನಿಮಗೆ ಬಹಳ ಬೆವರು ಬರ್ತಾ ಇದೆ ಆವಾಗ, ಅಥವಾ ನಿಮಗೆ ನಿಮ್ಮ ಹೈಜೀನ್, ಈ ಪ್ರೈವೇಟ್ ಪಾರ್ಟ್ಸಿನ ಹೈಜೀನ್ ಕ್ಲೀನ್ ಇಲ್ಲ ಆವಾಗ ಇವೆಲ್ಲ ಫಂಗಲ್ ಇನ್ಫೆಕ್ಷನ್ ಆಗತ್ತೆ. ಆ್ಯಂಡ್ ಫಂಗಲ್ ಇನ್ಫೆಕ್ಷನ್ ಒಂದು ಮೋಸ್ಟ್ ಕಾಮನ್ ಕಾಸ್ ಈ ಜನನಾಂಗದ ಹತ್ತಿರ ತುರ್ಕೆಯನ್ನ ಮಾಡೋದಕ್ಕೆ. ಎರಡನೇದು ಈ ಫ್ರಿಕ್ಷನ್ ಆಗೋದು. ಈಗ ಸಪೋಸ್ ಸ್ವಲ್ಪ ನೀವು ಬೊಜ್ಜು ಜಾಸ್ತಿ ಇದ್ದೀರಾ, ಒಬೇಸ್ ಇದ್ದೀರಾ, ಆವಾಗ ಎಲ್ಲ ಏನಾಗತ್ತೆ, ನಡೆದಾಡುವಾಗ ಎಲ್ಲ ಕೆಲವೊಬ್ಬರಿಗೆ ಈ ತೊಡೆಗಳ ಸಂಧಿಯಲ್ಲಿ ಘರ್ಷಣೆ ಹಾಕೊಂಡು ಅಲ್ಲಿ ಫ್ರಿಕ್ಷನ್ ಹಾಕೊಂಡು ಅದು ತುರ್ಕೆಯನ್ನ ಉಂಟು ಮಾಡ್ತಾ ಇರ್ಬೋದು. ನೀವು ತುಂಬಾ ಬೆವರ್ತಾ ಇದ್ದೀರಾ, ಎಕ್ಸೆಸಿವ್ ಸ್ವೆಟ್ಟಿಂಗ್ ಇಂದ ಕೆಲವೊಬ್ಬರಿಗೆ ತುರ್ಕೆ ಬರ್ತಾ ಇರ್ಬೋದು. ನಿಮ್ಮ ಜನನಾಂಗದ ಹೈಜೀನ್ ಏನಿದೆ ತುಂಬಾ ಪುವರ್ ಇದೆ ಅಂಡ್ ಇದರಿಂದ ಸಹ ತುರ್ಕೆ ಬರ್ತಾ ಇರ್ಬೋದು. ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್, ಲೈಂಗಿಕವಾಗಿ ಹರಡುವಂತಹ ಕೆಲವೊಂದು ರೋಗಗಳಿಂದ ತುರ್ಕೆ ಬರ್ತಾ ಇರ್ಬೋದು. ಅದು ಹರ್ಪಿಸ್ ಇರ್ಬೋದು, HPV ಇರ್ಬೋದು, ಕ್ಲೆಮಿಡಿಯಾ ಇರ್ಬೋದು, ಗೊನೋರಿಯಾ ಇರ್ಬೋದು, ಸಿಫಿಲಿಸ್ ಇರ್ಬೋದು, ಇದು ಸಹ ತುರ್ಕೆಯನ್ನ ಉಂಟು ಮಾಡ್ಬೋದು. ಕೆಲವೊಂದು ಅಲರ್ಜಿಸ್, ನೀವು ಯಾವುದಾದ್ರೂ ಒಂದು ಸೋಪ್ಸನ್ನು ಯೂಸ್ ಮಾಡಿದಾಗ, ಅಥವಾ ಕೆಲವೊಬ್ಬರಿಗೆ ಈ ಕಾಂಡಮ್ಸಿಂದ ಅಲರ್ಜಿ ಆಗ್ತಾ ಇರುತ್ತೆ, ಕೆಲವೊಬ್ಬರಿಗೆ ಅಲ್ಲಿ ಏನಾದರೂ ಪರ್ಫ್ಯೂಮ್ಸು, ಪೌಡರ್ಸ್ ಎಕ್ಸೆಟ್ರಾ ಹಾಕೊಂಡಾಗ ಅಲರ್ಜಿ ಆಗ್ತಾ ಇರ್ಬೋದು. ಕೆಲವೊಂದು ಚರ್ಮದ ರೋಗಗಳು ಲೈಕ್ ಲೈಕನ್ ಪ್ಲಾನಸ್ ಅಥವಾ ಲೈಕನ್ ಸ್ಕ್ಲಿರೋಸಿಸ್, ಇದು ಸಹ ಅಲ್ಲಿ ತುರ್ಕೆಯನ್ನ ಮಾಡ್ತಾ ಇರಬಹುದು. ಈ ಅನ್ಕಂಟ್ರೋಲ್ಡ್ ಡಯಾಬಿಟಿಸ್ ಅಲ್ಲಿ ಶುಗರ್ ಕಂಟ್ರೋಲೇ ಇಲ್ಲ, ಆವಾಗ ತುರ್ಕೆ ಬರ್ತಾ ಇರಬಹುದು. ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆದಾಗ ತುರ್ಕೆ ಬರ್ತಾ ಇರ್ಬೋದು. ಜನನಾಂಗದ ಹತ್ತಿರ ಏನಾದಾಗ ಪ್ಯೂಬಿಕ್ ಲೈಸ್, ಅದು ಸಹ ತುರ್ಕೆಯನ್ನ ಮಾಡ್ತಾ ಇರ್ಬೋದು. ಸ್ಕೇಬಿಸ್. ಸೊ ಇವೆಲ್ಲ ಕಾರಣದಿಂದ ಈ ಜನನಾಂಗದ ಹತ್ತಿರ ತುರ್ಕೆ ಬರ್ತಾ ಇರ್ಬೋದು ಪುರುಷರಲ್ಲಿ.
ಸೊ ಫಸ್ಟ್ ಕಾಮನ್ ಕಾಸ್ ಅಂತ ಹೇಳಿದ್ರೆ ಈ ಫಂಗಲ್ ಇನ್ಫೆಕ್ಷನ್. ಸೊ ಇದು ಒಂದು ಟ್ರೀನಿಯಾ ಕ್ರೂರಿಸ್ ಅನ್ನುವಂಥ ಫಂಗಸ್ ಇಂದ ಆಗ್ತಾ ಇರುತ್ತೆ. ಸೊ ಈ ತರ ರ್ಯಾಷಸ್ ಹೇಳ್ಬೋದು, ಕೆಂಪ್ ಕಲರಿನ ರ್ಯಾಷಸ್. ಸೊ ಇದು ನಿಮ್ಮ ತೊಡೆ ಸಂಧಿಯಲ್ಲಿ, ಶಿಶ್ನದ ಮೇಲೆಲ್ಲ ಹೇಳ್ತಾ ಇರ್ಬೋದು. ತುಂಬಾ ಸಿವಿಯರ್ ಇಚ್ಚಿಂಗ್ ಅನ್ನ ಮಾಡ್ತಾ ಇರ್ಬೋದು. ನಿಮ್ಮ ಬಟಕ್ಸ್ ಹತ್ರ ಅಥವಾ ನಿಮ್ಮ ತೊಡೆಯ ಹಿಂಭಾಗದ ಹತ್ರನೂ ಈ ತರ ರ್ಯಾಷಸ್ ಹೇಳ್ತಾ ಇರ್ಬೋದು. ಸೊ ಇದನ್ನ ನೀವು ಆಂಟಿ ಫಂಗಲ್ ಮೆಡಿಕೇಶನ್ಸ್ ಇಂದ ಟ್ರೀಟ್ ಮಾಡಿದ್ರೆ ಇದು ಕಡಿಮೆ ಆಗ್ತಾ ಇರುತ್ತೆ ಮೋಸ್ಟ್ ಆಫ್ the times. ಬಹಳಷ್ಟು ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಇಂದ ಈ ತರ ತುರ್ಕೆ ಬರ್ಬೋದು, ಲೈಕ್ ಜೆನೈಟಲ್ ಹರ್ಪಿಸ್ ಇಂದ, ಜೆನೈಟಲ್ ವಾರ್ಟ್ಸ್ ಇಂದ, ಕ್ಲೆಮಿಡಿಯಾ ಮತ್ತು ಗೊನೋರಿಯಾದಿಂದ. ಸೊ ಇದು ಜೆನೈಟಲ್ ವಾರ್ಟ್ಸ್, ಇದು HPV ಅನ್ನೋ ಒಂದು ವೈರಸ್ ಇಂದ ಸ್ಪ್ರೆಡ್ ಆಗ್ತಾ ಇರುತ್ತೆ. ಅಂಡ್ ಈ ತರದ ಅದು ಲೀಷನ್ಸ್ ಅನ್ನ ಉಂಟು ಮಾಡ್ತಾ ಇರ್ಬೋದು ನಿಮ್ಮ ಶಿಶ್ನದ ಮೇಲೆ ಅಥವಾ ವೃಷಣದ ಚೀಲದ ಹತ್ತಿರ. ಸೊ ಇದು ಈ ತರ ಸ್ಕಿನ್ ಕಲರ್ಡ್ ಲೀಷನ್ಸ್ ಇರ್ತವೆ. ಕೆಲವೊಮ್ಮೆ ಈ ತರ ಕಾಲಿಫ್ಲವರ್ ಟೈಪ್ ಲೀಷನ್ಸ್ ಬರ್ತಾ ಇರ್ಬೋದು. ಕೆಲವೊಮ್ಮೆ ಇದಕ್ಕೇನು ಸಿಂಪ್ಟಮ್ಸ್ ಇರೋದೇ ಇಲ್ಲ. ಕೆಲವೊಬ್ಬರಲ್ಲಿ ಇಚ್ಚಿಂಗ್ ಇರುತ್ತೆ, ಕೆಲವೊಬ್ಬರಲ್ಲಿ ಇದನ್ನು ಮುಟ್ಟಿದಾಗ ಬ್ಲೀಡಿಂಗ್ ಸಹ ಆಗ್ತಾ ಇರ್ಬೋದು. ಸೊ ಈ HPV virus ಇವುಗಳನ್ನ ಕಾಸ್ ಮಾಡ್ತಾ ಇರುತ್ತೆ. ಇದು ಜೆನೈಟಲ್ ಹರ್ಪಿಸ್, ಇದು ಸಹ ಒಂದು ಕಾಮನ್ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್. ಈ ತರದ ನೀರುಗುಳ್ಳೆಗಳು ನಿಮ್ಮ ಶಿಶ್ನದ ಮೇಲೆ, ವೃಷಣ ಚೀಲದ ಮೇಲೆ, ಗುದದ್ವಾರದ ಹತ್ತಿರ, ತೊಡೆಯ ಸಂಧಿಯ ಹತ್ತಿರ ಎಲ್ಲ ಬರ್ತಾ ಇರ್ಬೋದು. ಸೊ ಇದನ್ನ ಸಹ ನಾವು ಆಂಟಿ ವೈರಲ್ ಮೆಡಿಕೇಶನ್ ಕೊಟ್ಟು ಟ್ರೀಟ್ ಮಾಡ್ಬೋದು, ದೋ ಹರ್ಪಿಸಿಗೆ ಕ್ಯೂರ್ ಇಲ್ಲ. ಕ್ಲೆಮಿಡಿಯಾ ಅನ್ನುವಂತಹ ಒಂದು STDs ಇಂದ ಸಹ ನಿಮ್ಗೆ ಈ ಯೂರಿನ್ ಪಾಸ್ ಮಾಡ್ಬೇಕಾದ್ರೆ ಬರ್ನಿಂಗ್ ಸೆನ್ಸೇಷನ್ ಬರ್ತಾ ಇರ್ಬೋದು, ತುಂಬಾ ಇಚ್ಚಿಂಗ್ ಆಗ್ತಾ ಇರ್ಬೋದು, ವೃಷಣ ಚೀಲದ ಹತ್ತಿರ ನೋವು ಬರ್ತಾ ಇರ್ಬೋದು, ಸ್ವೆಲ್ಲಿಂಗ್ ಆಗ್ತಾ ಇರ್ಬೋದು, ಡಿಸ್ಚಾರ್ಜ್ ಬರ್ತಾ ಇರ್ಬೋದು, ವೈಟ್ ಕಲರ್ ಡಿಸ್ಚಾರ್ಜ್ ಅಥವಾ ನೀರಿನ ತರ ಡಿಸ್ಚಾರ್ಜ್ ಬರ್ತಾ ಇರ್ಬೋದು. ಇದು ಸಹ ಒಂದು ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್. ಅದೇ ರೀತಿ ಗೊನೋರಿಯಾ, ಈ ಗೊನೋರಿಯಾ ಬಂದಾಗ ಶಿಶ್ನದಿಂದ ಡಿಸ್ಚಾರ್ಜ್ ಆಗ್ತಾ ಇರ್ಬೋದು, ಬಿಳಿ ಬಣ್ಣದ್ದು ಅಥವಾ ಹಳದಿ ಬಣ್ಣದ್ದು, ಯೂರಿನ್ ಪಾಸ್ ಮಾಡ್ಬೇಕಾದ್ರೆ ಉರಿತಾ ಇರ್ಬೋದು, ಇಲ್ಲಿ ಊದ್ಕೊಳ್ಬಹುದು ಅಥವಾ ಸ್ವೆಲ್ಲಿಂಗ್ ಬರ್ಬೋದು ವೃಷಣ ಚೀಲದ ಹತ್ತಿರ, ಗಂಟ್ಲು ನೋವು ಎಕ್ಸೆಟ್ರಾ ಬರ್ತಾ ಇರ್ಬೋದು. ಕೆಲವೊಬ್ಬರಿಗೆ ಗುದದ್ವಾರದಿಂದ ಡಿಸ್ಚಾರ್ಜ್ ಎಕ್ಸೆಟ್ರಾ ಬರ್ತಾ ಇರಬಹುದು. ಸೊ ಇದು ಕೆಲವೊಮ್ಮೆ ಅಲರ್ಜಿ ಆದಾಗ ಅದು ಸೋಪಿಗಿರ್ಬೋದು, ಕಾಂಡಮ್ಸಿಗಿರ್ಬೋದು, ಯಾವುದೇ ಒಂದು ಪರ್ಫ್ಯೂಮ್ಸಿಗಿರ್ಬೋದು, ತುಂಬಾ ತುರ್ಕೆ ಬರ್ತಾ ಇರತ್ತೆ ಈ ರ್ಯಾಷಸ್ ಅಲ್ಲಿ. ಸೋರಿಯಾಸಿಸ್ ಸಹ ಈ ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ ಈ ತರ ಇಚ್ಚಿಂಗ್ ಅನ್ನ ಉಂಟು ಮಾಡ್ತಾ ಇರ್ಬೋದು. ಇದು ಬೇರೆ ಪಾರ್ಟ್ಸ್ ಅಲ್ಲಿ ಆಗೋಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಟೈಪ್ ಕಾಣ್ತಾ ಇರುತ್ತೆ ಜೆನೈಟಲ್ ಏರಿಯಾದಲ್ಲಿ ಆದಾಗ. ಇದು ಶಿಶ್ನದ ಮೇಲೆ ಆಗ್ಬೋದು, ವೃಷಣ ಚೀಲದಲ್ಲಿ ಆಗ್ಬೋದು, ಗುದದ್ವಾರದ ಹತ್ತಿರ ಆಗ್ಬೋದು, ತೊಡೆ ಸಂಧಿ ಹತ್ರ ಆಗ್ತಾ ಇರ್ಬೋದು. ಇನ್ನೊಂದು ಸ್ಕಿನ್ ಕಂಡೀಷನ್ ಅಂತ ಹೇಳಿದ್ರೆ ಈ ಲೈಕನ್ ಪ್ಲಾನಸ್. ಈ ತರ ರ್ಯಾಷಸ್ ಹೇಳ್ತಾ ಇರ್ತವೆ. ಈ ತರ ಶಿಶ್ನದ ಮೇಲೆ ಇರ್ಬೋದು, ಗುದದ್ವಾರದ ಹತ್ತಿರ ಇರ್ಬೋದು, ಈ ತರ ರೆಡ್ ರ್ಯಾಷಸ್ ಇರ್ತವೆ. ಇದು ತುಂಬಾ ಉರಿಬಹುದು ಅಥವಾ ಬರ್ನಿಂಗ್ ಸೆನ್ಸೇಷನ್ ಅನ್ನ ಮಾಡ್ಬೋದು. ಇನ್ನೊಂದು ಸ್ಕಿನ್ ಕಂಡೀಷನ್ ಅಂತ ಹೇಳಿದ್ರೆ ಲೈಕನ್ ಸ್ಕ್ಲಿರೋಸಿಸ್. ಇದು ಸಹ ಈ ಶಿಶ್ನದ ಮೇಲೆ ಈ ತರ ವೈಟಿಶ್ ರ್ಯಾಷಸ್ ಅನ್ನ ಮಾಡ್ಬೋದು ಅಂಡ್ ಇದ್ರಲ್ಲೂ ಸಹ ತುಂಬಾ ತುರ್ಕೆ ಬರ್ತಾ ಇರಬಹುದು. ಕೆಲವೊಮ್ಮೆ ಜನನಾಂಗದ ಹತ್ತಿರ ಈ ತರ ಏನಾಗ್ಬೋದು, ಇದು ಲೈಂಗಿಕವಾಗಿ ಹರಡ್ತಾ ಇರ್ಬೋದು ಅಥವಾ ನೀವು ಬೇರೆಯವರ ಜೊತೆ ನಿಮ್ಮ ಟಾವೆಲ್ ಎಕ್ಸೆಟ್ರಾ ಶೇರ್ ಮಾಡ್ತಾ ಇರೋದ್ರಿಂದ ಈ ತರ ಸ್ಪ್ರೆಡ್ ಆಗ್ತಾ ಇರ್ಬೋದು. ಇದು ಸಹ ಬಹಳ ಇಚ್ಚಿಂಗ್ ಅನ್ನ ಉಂಟು ಮಾಡ್ತಾ ಇರುತ್ತೆ. ಸ್ಕೇಬಿಸ್ ಅನ್ನುವಂತಹ ಲೀಷನ್ ಸಹ ಕೆಲವೊಮ್ಮೆ ಈ ಜನನಾಂಗದ ಹತ್ತಿರ ಈ ತರ ರೆಡ್ ಪ್ಯಾಚಸ್ ಅನ್ನ ಮಾಡುತ್ತೆ ಮತ್ತು ಸಿವಿಯರ್ ತುರ್ಕೆಯನ್ನ ಉಂಟು ಮಾಡ್ತಾ ಇರುತ್ತೆ. ಕೆಲವೊಮ್ಮೆ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇಂದ ಈ ಯುರೆಥ್ರೈಟಿಸ್ ಆಗತ್ತೆ. ಈ ಯೂರಿನ್ ಮಾಡ್ಬೇಕಾದ್ರೆ ಪೇನ್ ಬರ್ತಾ ಇರತ್ತೆ ಅಂಡ್ ಈ ತರ ಶಿಶ್ನದ ಹತ್ತಿರ ನಿಮ್ಗೆ ಉರಿ ಬರ್ತಾ ಇರ್ಬೋದು ಅಥವಾ ರ್ಯಾಷಸ್ ಸಹ ಆಗ್ಬಹುದು.
ಸೊ ಯಾವಾಗ ನೀವು ಡಾಕ್ಟರನ್ನು ಕನ್ಸಲ್ಟ್ ಮಾಡಬೇಕು? ನಿಮಗೆ ಈ ಥರ ತುರಿಕೆ ಏನಿದೆ ಸತತವಾಗಿ ಇದೆ, ಪದೇ ಪದೇ ಬರ್ತಾ ಇದೆ, ನಿಮಗೆ ಯೂರಿನ್ ಪಾಸ್ ಮಾಡಬೇಕಾದ್ರೆ ಅಲ್ಲಿ ಉರಿ ಆಗ್ತಾ ಇದೆ ಅಥವಾ ನೋವು ಆಗ್ತಾ ಇದೆ, ನಿಮ್ಗೆ ಏನಾದರೂ ಅಲ್ಲಿ ಗಂಟು ಥರ ಕಾಣಿಸ್ತಾ ಇದೆ, ನಿಮ್ಮ ಈ ಶಿಶ್ನದಿಂದ ಡಿಸ್ಚಾರ್ಜ್ ಬರ್ತಾ ಇದೆ, ಅದು ವೈಟಿಶ್ ಇರ್ಬೋದು, ಯೆಲ್ಲೋಯಿಶ್ ಇರ್ಬೋದು, ಆವಾಗ ನೀವು ನಿಮ್ಮ ಡಾಕ್ಟರ್ನ ತೋರಿಸ್ಕೊಳ್ಬೇಕಾಗತ್ತೆ. ನಿಮ್ಗಲ್ಲಿ ಏನಾದರೂ ಹುಣ್ಣಾಗಿದೆ, ನೀರುಗುಳ್ಳೆಗಳ ಥರ ಎದ್ದಿದೆ ಅಂದಾಗ ಸಹ ನೀವು ನಿಮ್ಮ ಡಾಕ್ಟರನ್ನ ಒಂದ್ಸಲ ಭೇಟಿ ಹಾಕೊಂಡು ತೋರಿಸ್ಕೊಳ್ಳೋದು ಬೆಟರ್. ಸೊ ಈಗ ಈ ಜನನಾಂಗದ ತುರಿಕೆಯನ್ನ ಹೇಗೆ ಟ್ರೀಟ್ ಮಾಡೋದು? ಟ್ರೀಟ್ಮೆಂಟ್ ಯಾವುದರ ಮೇಲೆ ಡಿಪೆಂಡ್ ಆಗತ್ತೆ, ಏನು ಇದನ್ನ ಕಾಸ್ ಮಾಡ್ತಾ ಇದೆ ಅದನ್ನ ನಾವು ಟ್ರೀಟ್ ಮಾಡಿದ್ರೆ ಆಟೋಮ್ಯಾಟಿಕಲಿ ತುರಿಕೆ ಸಹ ಕಡಿಮೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ಅದು ಫಂಗಸ್ ಇಂದ ಆಗ್ತಾ ಇದೆ ಅಂದಾಗ ನಾವು ಆಂಟಿ ಫಂಗಲ್ ಕ್ರೀಮ್ಸ್ ಕೊಡ್ಬೋದು ನಿಮಗೆ, ಲೈಕ್ ಕೋಟ್ರೈಮಾಜಾಲ್ ಕ್ರೀಮ್ಸ್ ಎಕ್ಸೆಟ್ರಾ, ಅಥವಾ ಆಂಟಿ ಫಂಗಲ್ ಗುಳಿಗೆಗಳನ್ನ ಕೊಡ್ಬೋದು. ಬಹಳ ತುರ್ಕೆ ಬರ್ತಾ ಇದೆ ಅಂದಾಗ ಆಂಟಿ ಹಿಸ್ಟಮಿನಿಕ್ಸ್ ಲೈಕ್ ಸಿಟ್ರಜಿನ್ ಅನ್ನ ಹಾಕ್ಬೋದು, ಇದು ತುರ್ಕೆಯನ್ನ ಕಡಿಮೆ ಮಾಡ್ತಾ ಇರುತ್ತೆ. ಕೆಲವೊಂದು bacterial infections like chlamydia etcetera ಆದಾಗ ನಾವು ನಿಮಗೆ ಆಂಟಿಬಯೋಟಿಕ್ಕಿನ ಒಂದು ಕೋರ್ಸ್ ಅನ್ನ ಕೊಡ್ತೇವೆ, ಅದು ಈ ಬ್ಯಾಕ್ಟೀರಿಯಲ್ ಗ್ರೋತ್ ಅನ್ನ ಕಡಿಮೆ ಮಾಡ್ತಾ ಇರುತ್ತೆ. ಕೆಲವೊಂದು ಚರ್ಮದ ರೋಗ ಎಕ್ಸೆಟ್ರಾ ಇದ್ದಾಗ ನಾವು ನಿಮಗೆ ಸ್ಟಿರಾಯ್ಡ್ಸ್ ಅನ್ನ ಕೊಡಬೇಕಾಗತ್ತೆ. ಸೊ ಸ್ಟಿರಾಯ್ಡ್ ಕ್ರೀಮ್ ಅನ್ನ ಕೊಟ್ಟಾಗ ಅದು ಕಡಿಮೆ ಆಗತ್ತೆ. ಸೊ ಬೇಸಿಕಲಿ ಯಾವುದರಿಂದ ಈ ತರ ತುರ್ಕೆ ಬರ್ತಾ ಇದೆ ಅದನ್ನ ನಾವು ಫೈಂಡ್ ಔಟ್ ಮಾಡಿ ಅದಕ್ಕೆ ನಾವು ಟ್ರೀಟ್ಮೆಂಟ್ ಅನ್ನ ಕೊಟ್ರೆ ಆ ತುರ್ಕೆ ಆಟೋಮ್ಯಾಟಿಕಲಿ ಕಡಿಮೆ ಆಗ್ತಾ ಇರುತ್ತೆ. ಬಟ್ ಕೆಲವೊಂದು ಥಿಂಗ್ಸ್ ಅನ್ನ ನೀವು ಮಾಡಬಹುದು ಸೊ that ನಿಮ್ಗೆ ಈ ತರ ತುರ್ಕೆ ಪದೇ ಪದೇ ಬರದೇ ಇರುವ ತರ. ಫಾರ್ ಎಕ್ಸಾಂಪಲ್, ನೀವು ನಿಮ್ಮ ಜನನಾಂಗದ ಏರಿಯಾನ್ನ ಕ್ಲೀನ್ ಆಗಿ ಇಟ್ಕೊಳ್ಬೇಕು, ಡ್ರೈ ಆಗಿ ಇಟ್ಕೊಳ್ಬೇಕು. ಈಗ ಕ್ಲೀನ್ ಆಗಿ ಇಟ್ಕೊಳ್ಬೇಕು ಅಂತ ಹೇಳಿದಾಗ ಸೋಪ್ ಹಚ್ಕೊಂಡು ತಿಕ್ಕೋದಲ್ಲ. ಸೊ ಆ ಏರಿಯಾ ಏನಿರುತ್ತೆ, ಶಿಶ್ನದ ಏರಿಯಾ ಅಥವಾ ಈ ವೃಷಣದ ಚೀಲದ ಹತ್ತಿರ ಎಲ್ಲ ನೀವು ಮೈಲ್ಡ್ ಸೋಪನ್ನು ಹಾಕೊಂಡು ಅಲ್ಲಿ ಕ್ಲೀನ್ ಮಾಡ್ಕೊಳ್ಬಹುದು. ಈ ಶಿಶ್ನದ ಮುಂದೊಗಲು ಏನಿರುತ್ತೆ ಅದನ್ನ ನೀವು ರಿಟ್ರ್ಯಾಕ್ಟ್ ಮಾಡಿ ಕ್ಲೀನ್ ಮಾಡ್ಕೊಳ್ಬೇಕು, ವಾಟರಿಂದ ತೊಳ್ಕೊಳ್ಬೇಕು. ಸೊ that ಅಲ್ಲಿನ ಹೈಜೀನನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಬಹಳ ಬೆವರ್ತಾ ಇದ್ರಿ ಅಂದಾಗ ಆದಷ್ಟು ಬೇಗ ನೀವು ಬೇರೆ ಅಂಡರ್ ಗಾರ್ಮೆಂಟ್ಸನ್ನು ಹಾಕ್ಕೊಳ್ಬೇಕು. ಅಂಡರ್ ಗಾರ್ಮೆಂಟ್ಸ್ ಸಹ ಕಾಟನ್ ಇನ್ನ ಅಂಡರ್ ಗಾರ್ಮೆಂಟ್ಸ್ ಇದ್ರೆ ಬಹಳ ಒಳ್ಳೆಯದು. ಯಾಕಂದ್ರೆ ಅದು ಅಲ್ಲಿ ಅಲರ್ಜಿ ಆಗಲಿ ರಿಯಾಕ್ಷನ್ಸ್ ಆಗಲಿ ಮಾಡ್ತಾ ಇರೋದಿಲ್ಲ ಆ್ಯಂಡ್ ಬ್ರೀದೇಬಲ್ ಇರುತ್ತೆ ಆ ಕಾಟನ್ ಅಂಡರ್ ಗಾರ್ಮೆಂಟ್ಸ್. ನೀವು ಕಾಟನ್ ಅಂಡರ್ ಗಾರ್ಮೆಂಟ್ಸ್ ಅನ್ನ ಯೂಸ್ ಮಾಡಿದ್ರು ಅದನ್ನ ವಾಶ್ ಮಾಡಿ ಅದನ್ನ ನೀವು ಯೂಸ್ ಮಾಡಬೇಕಾದ್ರೆ ಚೆನ್ನಾಗಿ ವಾಶ್ ಮಾಡಬೇಕು. ಯಾವುದೇ ಡಿಟರ್ಜೆಂಟಿನ ಒಂದು ಸ್ವಲ್ಪ ಕಂಟೆಂಟ್ ಆದರೂ ಅದರಲ್ಲಿ ಇದ್ದರೆ ಕೆಲವೊಬ್ಬರಿಗೆ ಅದರಿಂದ ಅಲರ್ಜಿ ಆಗ್ತಾ ಇರುತ್ತೆ. ಸೊ ಬ್ರೀದೆಬಲ್ ಅಂಡರ್ ಗಾರ್ಮೆಂಟ್ಸನ್ನು ನೀವು ಯೂಸ್ ಮಾಡಬೇಕು. ಆದಷ್ಟು ಈ ಟೈಟ್ ಫಿಟ್ಟಿಂಗ್ ಇರುವಂತಹ ಬಟ್ಟೆಗಳನ್ನು, ಜೀನ್ಸ್ ಆಗಲಿ ಎಕ್ಸೆಟ್ರಾ ಯೂಸ್ ಮಾಡದೇ ಇದ್ದರೆ ಬೆಟರ್. ನೀವು ಅಥ್ಲೀಟ್ ಇದ್ದೀರಾ, ಸ್ವಿಮ್ಮರ್ಸ್ ಇದ್ದೀರಾ, ಈ ಥರ ಬಹಳ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತಾ ಇದ್ದಾಗ ನಿಮಗೆ ಆದಷ್ಟು ಬೇಗ ನೀವು ಇನ್ನೊಂದು ಅಂಡರ್ ಗಾರ್ಮೆಂಟ್ಸ್ ಅಥವಾ ಇನ್ನೊಂದು ಚೇಂಜ್ ಅನ್ನು ಯೂಸ್ ಮಾಡಿದರೆ ಬೆಟರ್. ಯಾವತ್ತೂ ಈ ಕಾಂಡಮ್ಸ್ ಅನ್ನ ಯೂಸ್ ಮಾಡಿ, ಸೊ that ಇದು ಈ ಲೈಂಗಿಕವಾಗಿ ಹರಡುವಂತ ರೋಗದ ರಿಸ್ಕ್ ಅನ್ನ ಕಡಿಮೆ ಮಾಡ್ತಾ ಇರುತ್ತೆ. ಆ ಪ್ರೈವೇಟ್ ಪಾರ್ಟ್ಸ್ ಅಥವಾ ಜನನಾಂಗದ ಏರಿಯಾದ ಹತ್ತಿರ ಯಾವುದೇ ಒಂದು ಪರ್ಫ್ಯೂಮ್ ಆಗಲಿ ಅಥವಾ ಕ್ರೀಮ್ಸ್ ಆಗಲಿ ಆದಷ್ಟು ಕಡಿಮೆ ಯೂಸ್ ಮಾಡಿ. ಆ ಏರಿಯಾವನ್ನ ನೀವು ನೀರಿಂದ ತೊಳೆದು ಮೈಲ್ಡ್ ಯಾವುದಾದ್ರೂ ಸೋಪ್ ಹಾಕಿದ್ರೂ ಸಾಕಾಗತ್ತೆ. ನೀವು ಡಯಾಬಿಟಿಕ್ ಇದ್ದೀರಾ, ನಿಮ್ಮ ಶುಗರ್ ಕಂಟ್ರೋಲ್ ಇಲ್ಲ ಅಂದಾಗ ಫಸ್ಟ್ ನಿಮ್ಮ ಶುಗರನ್ನ ಕಂಟ್ರೋಲ್ ತರಲಿಕ್ಕೆ ಟ್ರೈ ಮಾಡಿ. ಆ್ಯಂಡ್ ಸಪೋಸ್ ನಿಮಗೆ ಯಾವುದಾದ್ರೂ ಒಂಥರ ಡಿಸ್ಚಾರ್ಜ್ ಇದೆ ಅಥವಾ ಈ ಥರ ತುರ್ಕೆ ಬರ್ತಾ ಇದೆ, ಬಹಳ ದಿನಗಳಿಂದ ಇದೆ, ಸತತವಾಗಿ ಬರ್ತಾ ಇದೆ, ಹುಣ್ಣಾಗ್ತಾ ಇದೆ ಅಂದಾಗ ನೀವು ಫಾರ್ಮಸಿಯಿಂದ ಮೆಡಿಸಿನ್ ತಗೊಂಡು ಅದನ್ನು ಹಚ್ಕೊಳ್ಳೋ ಬದಲು ಒಂದ್ಸಲ ನಿಮ್ಮ ಡಾಕ್ಟರ್ ಹತ್ರ ತೋರಿಸಿ, ಬೇಕಿದ್ರೆ ರೆಲೆವೆಂಟ್ ಟೆಸ್ಟ್ಗಳನ್ನು ಮಾಡ್ಕೊಳ್ಳಿ ಆ್ಯಂಡ್ ಆಮೇಲೆ ನೀವು ಔಷಧಿಗಳನ್ನು ತೆಗೆದುಕೊಳ್ಬಹುದು. ನಿಮಗೆ ಈ ಥರ ಶಿಶ್ನದ ಮೇಲೆ ಅಥವಾ ಈ ಪ್ರೈವೇಟ್ ಏರಿಯಾದಲ್ಲಿ ಹುಣ್ಣುಗಳಾಗಿದ್ದಾವೆ ಅಥವಾ ಸೋರ್ಸ್ ಆಗಿದ್ದಾವೆ ಅಥವಾ ಇಲ್ಲೇನಾದರೂ ಅಲ್ಸರ್ ಆಗಿದ್ದಾವೆ, ಡಿಸ್ಚಾರ್ಜ್ ಬರ್ತಾ ಇದೆ, ಇಂಥ ಟೈಮಲ್ಲಿ ನೀವು ಲೈಂಗಿಕ ಕ್ರಿಯೆಯನ್ನು ತಡೆದ್ರೇನೆ ಬೆಟರ್. ಸೊ that ನಿಮ್ಮಿಂದ ಅದು ಬೇರೆಯವರಿಗೆ ಸ್ಪ್ರೆಡ್ ಆಗೋದನ್ನು ಸಹ ಅದು ನಿಲ್ಲಿಸ್ತಾ ಇರುತ್ತೆ. ಸೊ ಇವೆಲ್ಲ ಕೆಲವೊಂದು ಥಿಂಗ್ಸ್ ನೀವು ಮಾಡಬಹುದು to avoid this infection or avoid the itching in private area. So thank you so much for watching the video. Please like, share and subscribe the channel. Thank you.